ಚಿತ್ರದುರ್ಗದ renuka swamy ಕೊಲೆ ಪ್ರಕರಣ ರಾಜ್ಯದಲ್ಲಿ ಮಾತ್ರವಲ್ಲ, ದೇಶಾದ್ಯಂತ ಭಾರಿ ಸದ್ದು ಮಾಡುತ್ತಿದೆ. ಅಷ್ಟಕ್ಕೂ ಈ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದು ಬೇರೆ ಯಾರೂ ಅಲ್ಲ, ಚಾಲೆಂಜಿಂಗ್ ಸ್ಟಾರ್ darshan ಅವರು. ಈ ಕೊಲೆ ಪ್ರಕರಣದಲ್ಲಿ pavithra gowda, darshan ಸೇರಿದಂತೆ 13 ಮಂದಿ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಪವಿತ್ರ ಗೌಡಗೆ renuka swamy ಕಳಿಸಿರೋ ಆ ಮೆಸೇಜ್ ಆದರೂ ಏನು, darshan ಆ ಮೆಸೇಜ್ ನೋಡಿ ರೊಚ್ಚಿಗೆದ್ದು ಕೊಲೆ ಮಾಡಿದ್ರಾ ಅನ್ನೋ ಆರೋಪಗಳು ಈಗ ಸಾಕಷ್ಟು ಸದ್ದು ಮಾಡುತ್ತಿದೆ. ಅಷ್ಟಕ್ಕೂ renuka swamy ಕಳಿಸಿದ ಮೆಸೇಜ್ ಏನು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. darshan ಹಾಗೂ Vijayalakshmi ದಾಂಪತ್ಯದಲ್ಲಿ pavithra gowda ಎಂಟ್ರಿಯಾಗಿದ್ದಾರೆ ಅನ್ನೋ ಮಾತಿದೆ. ಈ ವಿಚಾರದಲ್ಲಿ ಪವಿತ್ರ ಹಾಗೂ Vijayalakshmi ಮಧ್ಯೆ ಓಪನ್ ಆಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಡಿಕೊಂಡಿದ್ದರು. darshan ಹಾಗೂ Vijayalakshmi ಸಂಸಾರ ಚೆನ್ನಾಗಿರಬೇಕೆಂದು ಬಯಸಿದ renuka swamy ಪವಿತ್ರ ಅವರಿಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ರು. ಕೊಲೆಯಾದ renuka swamy ಫೆಬ್ರವರಿ 27ರಂದು ಪವಿತ್ರ ಗೌಡರಿಗೆ ಅಶ್ಲೀಲ ಮೆಸೇಜ್ ಮಾಡೋಕೆ ಶುರು ಮಾಡಿದ್ರಂತೆ. ಅಕೌಂಟ್ ಬ್ಲಾಕ್ ಮಾಡಿದರೂ ಹೊಸ ಅಕೌಂಟ್ ಓಪನ್ ಮಾಡಿ ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ದ. ಕಳೆದ ಶುಕ್ರವಾರ ಮರ್ಮಾಂಗದ ಫೋಟೋ ಕಳಿಸಿ ದರ್ಶನ್ಗಿಂತ ನಾನೇನು ಕಡಿಮೆ ಬಾ ಎಂದು ಹೇಳಿದ್ದ. ಇದರಿಂದ ಪವಿತ್ರ ಸಾಕಷ್ಟು ಚಿಂತೆಗೆ ಒಳಗಾಗಿದ್ದರು. ಇನ್ನು ರೇಣುಕಾಸ್ವಾಮಿಯ ವಿಕೃತ ಮೆಸೇಜ್ನಿಂದ ಮನನೊಂದಿದ್ದ ಮನೆ ಕೆಲಸದವನಾದ ಪವನ್ಗೆ pavithra gowda ಹೇಳಿದ್ರು, ಯಾವುದೇ ಕಾರಣಕ್ಕೂ ದರ್ಶನ್ಗೆ ಹೇಳಬೇಡ, ಅವನು ಏನಾದರೂ ಮಾಡಿಬಿಡ್ತಾನೆ ಎಂದು ಪವನ್ಗೆ ಕಿವಿ ಮಾತು ಸಹ ಹೇಳಿದ್ರು. ಪವನ್ ಬಾಯಲ್ಲಿ ಹೆಚ್ಚು ಹೊತ್ತು ನಿಲ್ಲದೆ ಈ ವಿಚಾರ ದರ್ಶನ್ಗೆ ತಿಳಿಸಿದ್ದ. ಆಮೇಲೆ darshan ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡಿದರು. ಬಳಿಕ ಹಲ್ಲೆ ನಡೆಸಿ ಕೊಲೆ ಮಾಡಲಾಗಿದೆ ಎನ್ನುವ ಆರೋಪಗಳೂ ಇದೆ.